2025ರಲ್ಲಿ ಶನಿಯು ಜನ್ಮರಾಶಿ ಕುಂಭದಿಂದ ಮೀನರಾಶಿಗೆ ಸ್ಥಾನಪಲ್ಲಟವಾಗುವ ದಿನ? A March 15, B March 29, C April 6, D May 8. ಉತ್ತರ ಮಾರ್ಚ್ 29. ಸ್ವಪ್ನಶಾಸ್ತ್ರಗಳ ಪ್ರಕಾರ ಕನಸಿನಲ್ಲಿ ನೀರಿರುವ ಬಾವಿ ಕಂಡರೆ ಎ ಕಳೆದುಕೊಂಡಿದ್ದು ಸಿಗುವುದು, ಬಿ ಶೀಘ್ರ ಸಂಪತ್ತು ವೃದ್ಧಿ, ಸಿ ಉದ್ಯೋಗ ನಷ್ಟ, ಡಿ ಅನಾರೋಗ್ಯಕ್ಕೆ ತುತ್ತಾಗುವಿರಿ. ಉತ್ತರ ಕಳೆದುಕೊಂಡಿದ್ದು ಸಿಗುವುದು. ಮಗುವಿನ ಬೆಳವಣಿಗೆಗೆ ಇದು ತುಂಬ ಅವಶ್ಯಕ. A protein, B calcium, C ಕಬ್ಬಿಣಾಂಶ, ಡಿ ನಾರಿನಾಂಶ. ಉತ್ತರ ಕ್ಯಾಲ್ಶಿಯಂ. ಪಿತೃದೋಷದಿಂದ ಆಗುವುದು ಎ ಗಂಡು ಸಂತತಿ ಆಗುವುದಿಲ್ಲ, ಬಿ ಅಪಮೃತ್ಯು, ಸಿ ರೋಗಬಾಧೆ, ಡಿ ನಷ್ಟ. ಉತ್ತರ ಇವೆಲ್ಲವೂ ಪಿತೃದೋಷದಿಂದಾಗುವುದು. ದೇಹದಲ್ಲಿ ಈ ಕೊರತೆ ಇದ್ದರೆ ದೇಹ ತೂಕ ಹೆಚ್ಚಾಗುವುದು. A vitamin K, B vitamin C, C vitamin D, D protein. ಉತ್ತರ ವಿಟಮಿನ್ ಡಿ.